ಅಂಗನವಾಡಿ ಅವ್ಯವಸ್ಥೆ ಸರಿಪಡಿಸಲು ಆಗ್ರಹ. ತಾಳಿಕೋಟಿ ಪಟ್ಟಣದ ವಾರ್ಡ್ ನಂಬರ್ 19ರ ವಡ್ಡರ ಓಣಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರದ ಅವ್ಯವಸ್ಥೆಗೆ ಕಾರಣೀಭೂತರಾದ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರು, ಸಹಾಯಕರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ಅಂಬೇಡ್ಕರ್ ಸೇನೆ ತಾಲೂಕಾ ಘಟಕ ಹಾಗೂ ಬಾಬು ಜಗಜೀವನ್ ರಾಮ್ ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ್ ಮಾತನಾಡಿ, ಸದರಿ ಅವ್ಯವಸ್ಥೆ ಕುರಿತು ಈಗಾಗಲೇ ಇಲಾಖೆಯ ಸಿಡಿಪಿಒ ಹಾಗೂ ಸೂಪರ್ವೈಸರ್ ಅವರು ಭೇಟಿ ನೀಡಿದ್ದು ಇಲ್ಲಿವರೆಗೆ ಕ್ರಮ ಜರುಗಿಸಿಲ್ಲ. ಆದಷ್ಟು ಬೇಗ ಕ್ರಮ ವಹಿಸಬೇಕು. ಬೇಜವಾಬ್ದಾರಿ ತೋರಿದ ಎಲ್ಲರನ್ನೂ ಸೇವೆಯಿಂದ ವಜಾಗೊಳಿಸಬೇಕು. ಹೀಗೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು.
6 ತಿಂಗಳ ಆದರೂ ಸರಿಯಾದ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಯಾವುದೇ ಬರ್ತಕ್ಕಂಥ ಸರ್ಕಾರದಿಂದ ದವಸ ಧಾನ್ಯಗಳು ಮತ್ತು ಪೌಷ್ಟಿಕಾಂಶ ಮತ್ತು ಇವತ್ತು ಯಾವುದೇ ಇಂಜೆಕ್ಷನ್ ಆಗಲಿ ಅಥವಾ ಕರೆದು ತಂದು ಅಂಗನವಾಡಿ ಟೀಚರ್ ಹೆಲ್ಪರ್ ಅವ್ರು ಕರ್ಕೊಂಬಂದು ಕೂಡಿಸಿ ಮಾಡ್ಸಕ್ಕಂಥ ಕೆಲಸ ಇರ್ತದೆ ಸರ್ಕಾರದ್ದು. ಅವ್ರು ಇಲ್ಲಿವರೆಗೆ 6 ತಿಂಗಳಾದ್ರೂ ನಾವು ಮೌಖಿಕವಾಗಿ ಹೇಳ್ಕೊತಾ ಬಂದ್ವಿ ಮತ್ತು ಮುದ್ದೇಬಿಹಾಳಕ್ಕೆ ಹೋಗಿನೂ ಹೇಳ್ತಾ ಬಂದ್ವಿ. ಹೋದ ವಾರನಾಗ ಸಿಡಿಪಿ ಅವ್ರನ್ನ ಇಲ್ಲಿ ಕರೆಸಿದ್ವಿ, ಕರೆಸಿ ನೋಡಿ ಹೋಗ್ಯಾರ. ಇನ್ ಮ್ಯಾಗ ಬರೋಬರಿ ಮಾಡ್ತೀವಿ ಅಂದ್ರು 6 ತಿಂಗಳು ತನಕ ಆದ್ರೆ ಯಾವುದೇ ಇನ್ನ 6 ತಿಂಗಳದ್ದು ಕೊಟ್ಟಿಲ್ಲ. ಈಗ ಮುಂದಾದ್ರೂ ಇಲ್ಲ, ನಮ್ಮ ಆ ಕಡೆ ವಾರ್ಡ್ನವ್ರು ಬರಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ ಇಲ್ಲಿ ಅಂಗನವಾಡಿಯವರು ರಿಟೈರ್ಡ್ ಆಗಿ 4 ತಿಂಗಳಾಯ್ತು. ಆ 4 ತಿಂಗಳಾಗಿಂದ ಅದಕ್ಕಿಂತ ಮೊದಲೇ 2 ತಿಂಗಳು ಫುಡ್ ಕೊಟ್ಟಿಲ್ಲ. ಮತ್ತು ಈಗಿದ್ದವ್ರಂತರೂ ಆ ಕಡೆ ವಾರ್ಡ್ ಬರಲ್ಲ ಅನ್ನಕಂತ ಮಾತಾಡ್ತಾರೆ. ನಮಗೆ ಸದ್ದ ನೋಡಿ ನೋಡಿ ನಾವು ಇವತ್ತು ಇಲ್ಲೇ ಧರಣಿ ಕುಂದ್ರ ಸಂಬಂಧ ತಯಾರಾಗಿ ಇವತ್ತು ಬಂದಿದ್ವಿ. ನಮಗೆ 6 ತಿಂಗಳ ತನೂ ಆದಂಥದ್ದು ರೇಷನ್ ಎಲ್ಲೈತಿ? ಇಲ್ಲಿ ಅಂಗನವಾಡಿ ಅಂತೂ ರೇಷನ್ ಇಳಿಸಲ್ಲ. ಮತ್ತು ಇಲ್ಲಿ ಅವರು ಇದಕ್ಕೆ ಸಂಬಂಧಪಟ್ಟ ಏನು ಸಿಡಿಪೋನೇ ಇದ್ರೊಳಗೆ ಶಾಮೀಲ್ ಅದಾನ ಮತ್ತು ಸೂಪರ್ವೈಸರ್, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿ ಬರ್ತಕ್ಕಂಥ ತತ್ತಿ, ದವಸ ಧಾನ್ಯಗಳು, ಏನು ಕಾಳು ಕಡಿ ಎಲ್ಲಾನು ಅಲ್ಲಿ ಅವರೇ ತಗೋತಾರೆ. ಮತ್ತು ಇಲ್ಲಿ ಇವೆಲ್ಲ ಬಾಡಿಗೆ ನಡೆಸ್ತಾರೆ. ಇಲ್ಲಿ ಬಾಡಿಗೆ ಇರ್ತಕ್ಕಂಥ ಮುಂದೆ ಸರಿಯಾಗಿ ಹೋಗಾಕ ಜಾಗ ಇಲ್ಲ, ಇಂಥವು ಬಾಡಿಗೆ ಹಿಡ್ದಾರ. ಅವ್ರ ಬಾಡಿಗೆ ಎಷ್ಟು ಹಾಕ್ತಾರೋ ಏನೋ ಅದೆಲ್ಲ ಸರ್ಕಾರ ಕೊಡ್ಬೇಕು. ಮತ್ತು ಇಲ್ಲಿ ದಿನಂಪ್ರತಿ ಈಗ ಸರ್ಕಾರ LKG UKG ಮಕ್ಕಳಿಗೆ ಶಿಕ್ಷಣ ಅಂಗನವಾಡಿ ಕೊಡ್ಬೇಕಂತ ಆದೇಶ ಆಗ್ಯದ. ಆದ್ರೆ ಇವತ್ತು ಮಿತಿಗೆ ಇಲ್ಲಿ ಯಾರು ಸ್ಕೂಲ್ ಇಲ್ಲಾರ ಮಕ್ಕಳನ್ನ ಅವ್ರು 2000 3000 ಕೊಟ್ಟು ಇವತ್ತು 3 ವರ್ಷ 4 ವರ್ಷದ ಮಕ್ಕಳನ್ನ ಮೊದಲೇ ನಮ್ಮ ಸಮುದಾಯದವ್ರು ಈ ಕಡೆ ಈ ಕಡೆ ಬಂದು ಸ್ಲಮ್ ಏರಿಯಾದ ಬಡವರ ಜಾಸ್ತಿ ಅದಾರ. ಇವತ್ತು 2000 3000 ಸಾವಿರ ದುಡ್ಡು ಕೊಟ್ಟು ಪ್ರೈವೇಟ್ ಸ್ಕೂಲಿಗೆ ಕಳಿಸುವಂಥ ಪರಿಸ್ಥಿತಿ ಬಂದದ. ಅದಕ್ಕೆ ಇದು ಏನಿಲ್ಲ, ನಮಗೀಗ ನಾವು ಈ ಸದ್ಯ ತಹಸೀಲ್ದಾರ್ದು ಇದೇ ಕೇಳ್ಕೊತೀವಿ, ಇವ್ರ ಮುಖಾಂತರ ಇದು ಸಮಗ್ರ ತನಿಖೆ ಆಗ್ಬೇಕು. 6 ತಿಂಗಳ ತನಕ ಯಾರು ಇದ್ರೊಳಗೆ ಶಾಮೀಲ್ ಅದಾರ, ಅವೆಲ್ಲ ಬರ್ತಕ್ಕಂಥ ತತ್ತಿ ರೇಷನ್ ಯಾರು ತಗೊಂಡಾರ ಅವ್ರ ಮ್ಯಾಲ ಕ್ರಮ ಆಗ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಸರಿಯಾಗಿ ನಮ್ಮ ಈ ಸದ್ ನಮ್ಮ ಓಣಿ ಒಳಗೆ ಸುಮಾರು ನಮ್ಮ 100 ಮನೆ ಅದಾವ ನಮ್ಮ ಸಮುದಾಯದಲ್ಲಿ. ಇಲ್ಲಿ 19ನೇ ವಾರ್ಡ್ನೊಳಗೆ ಅಲ್ಲಿ ಅಂಗನವಾಡಿ ಪ್ರತ್ಯೇಕವಾಗಿ ಅಲ್ಲಿ ಯಾರು ಇಲ್ಲ ಅಂತಾರೆ. ಅಲ್ಲೇ ಇದು ನಮ್ಮ SC K ಇದು SC colony ಆದ ಕಾರಣ SC ಅವ್ರನ್ನ ಇಲ್ಲಿ ನೇಮಕ ಮಾಡ್ಕೋಬೇಕು.
SC ಅವ್ರು ನೇಮಕ ಮಾಡ್ಕೊಂಡಾಗ ಅವಾಗ ಸರಿಯಾಗಿ ನಡೀತಂತ ನಮ್ದು ಆಗ್ರಹ ಐತಿ. ನಮ್ಮಲ್ಲವ್ರು ನೇಮಕ ಮಾಡಿಕೊಂಡು 10 ಗಂಟೆಲಿಂದ 2 ಗಂಟೆ ತನಕ ನಡೆಸಲಿ. ನಮ್ಮಲ್ಲಿ ಚಲೋ ರೂಢಿಗೆ ಐತಿ, ಒಂದು ಸಮಾಜ ಮಂದಿರ ಐತಿ. ಅಲ್ಲಿ 10 ಗಂಟೆ 2 ತನಕ ಅವ್ರು ಮೊದಲು ಶಿಕ್ಷಣ ಕೊಡೋದು ಮಾಡಲಿ. ರೇಷನ್ ಅವತ್ತು ಒಂದಿನ 2 ದಿನ ಹೆಚ್ಚು ಕಮ್ಮಿ ಮಾಡಲಿ. LKG UKG ನಮ್ಮ ಇಲ್ಲೆಲ್ಲ ಓಣಿಯವ್ರಿಗೆ ಕಲ್ಸಂಗೆ ಆಗ್ಬೇಕಂತೇಳಿ ನಮ್ಮ ಮುಖ್ಯವಾಗಿ ಶಿಕ್ಷಣದ ಆಗ್ರಹ ಮೊದಲೈತಿ. ನಾಳಿಂದ ನಡೀಲಿ, ಮುಂದಿನ ಮನವಿ ನಾವೆಲ್ಲರೂ ಕೂಡಿ ಇಲ್ಲಿ ಸಮಾಜದವರು ನಮ್ಮ ಸಂಘಟನೆಯವರು ಕೂಡಿ ಇನ್ನು ಮುಂದೆ ಏನೇನು ಮಾಡ್ಬೇಕಂತೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮನವಿ ಕೊಟ್ಟು ಮುಂದಿನ ಮಾತು ವಿಚಾರ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.
ವಡ್ಡೋಣಿಯಲ್ಲಿರುವ Anganwadi 19 ಸುಮಾರು 7 ತಿಂಗಳಾಯಿತು. ಗರ್ಭಿಣಿಯ ಬಾಣಂತಿಯರಿಗೆ ದವನ ದಿವಸವನ್ನು ಕೊಡಬೇಕಾಗಿತ್ತು. ಇನ್ನೂವರೆಗೆ ಇಲ್ಲಿ ಒಬ್ಬರು ಟೀಚರ್ ಇಲ್ಲ, ಒಬ್ಬರು ಹೆಲ್ಪರ್ ಇಲ್ಲ, ಯಾವುದೇ ರೀತಿ ದವನ ದಿವಸ ಕೊಡ್ಲಾರ. ಈಗ ಮಕ್ಕಳಿಗೆ ಈಗ ಬಾಣಂತನವರಿಗೆ ಅಡ್ದವ್ರ ಮತ್ತು ಬಾಣಂತನ ಆದವ್ರ ಅದಾರ, ಅಂಥವ್ರಿಗೆ ದವನ ದಿವಸಗಳು ಸರ್ಕಾರದಿಂದ ಬರಬೇಕಾದ ದವನ ದಿವಸಗಳನ್ನು ತಾವು ಅಲ್ಲೇ ಗುಳು ಮನಸಾಕತ್ತಾರ ಅಂಗನವಾಡಿಯವರು. ಅದಕ್ಕಾಗಿ ನಮ್ಮ ಈ ಅಂಬೇಡ್ಕರ್ ಸೇನೆಯಲ್ಲಿತ್ತ ಈಗ ಎಲ್ಲ ಬಾಣಂತನರಿಗೆ ಮತ್ತು ನಮ್ಮ ಅಂಬೇಡ್ಕರ್ ತಾಲೂಕು ಸಮಿತಿಯ ವತಿಯಲ್ಲಿತ್ತ ಈಗ ನಾವು ಅಂಗನವಾಡಿಗೆ ಇಲ್ಲೇ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿವಿ. ಅದಕ್ಕಾಗಿ ಅವರಿಗೆ ಭಾಳಷ್ಟು ತೊಂದರೆ ಆಗೈತೆ. ಬಾಣಂತರಿಗೆ ಸರ್ಕಾರದಿಂದ ಬರೋ ದವನ ದಿವಸಗಳನ್ನು ಕೊಡಬೇಕಾಗಿತ್ತು, ಆದರೆ ಇನ್ನೂವರೆಗೂ ಯಾವುದೇ ರೀತಿ ಕೊಡಾಗಿಲ್ಲ. 6 ತಿಂಗಳಾಗಿ ಈಗ ಹಡ್ಕೊಂಡು ಮತ್ತೆ ಅವ್ರ ಗಂಡನ ಮನೆಗೆ ಹೋಗಾಕತ್ತಿದ್ದಾರೆ. ಇನ್ನೂ ಅದು 6 ತಿಂಗಳು ದವನ ದಿವಸನ ಅವ್ರಿಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮದೊಂದು ಇದು ಉಗ್ರವಾದ ಹೋರಾಟ ಇದೆ.
ಈ ಸಮಯದಲ್ಲಿ ಅಂಬೇಡ್ಕರ್ ಸೇನೆ ತಾಲೂಕಾ ಘಟಕದ ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ, ಪದಾಧಿಕಾರಿಗಳಾದ ಭೀಮಶಿ ಕಾರಕೂರ, ಪ್ರಜ್ವಲ್ ಕಟ್ಟಿಮನಿ, ಕಾಶಿನಾಥ್ ಮಾದರ, ಭೀಮಾಶಂಕರ ಸೋನಾನೆ, ಸಾಹೇಬಂಡ ಢವಳಗಿ, ಭಾಗ್ಯಶ್ರೀ ಹೋಟಗಾರ, ಭಾರತಿ ಸೋನಾನೆ, ಹುಸೇನ್ ಜಕಾತಿ ಹಾಗೂ ಬ್ಯಾಕೋಡ್ ಇದ್ದರು. ವರದಿ ರಮೇಶ್ ದಲ್ಲಾಳಿ, ಪ್ರಜಾಧ್ವನಿ ಕನ್ನಡ ನ್ಯೂಸ್ ಚಾನೆಲ್, ತಾಳಿಕೋಟೆ.